ನಮಗೂ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನೀವು ಹೇಳಿದ್ದೀರಾ, ಅವರು ಹೇಳಿದ್ದಾರೆ, ನಮಗೂ ಏನು ಗೊತ್ತಿಲ್ಲ.
ಅಣ್ಣ, ಹೇಳಿ, ಧನ್ಯವಾದಗಳು.
ನಮ್ಮದು ಕೇಂದ್ರದ ರಾಷ್ಟ್ರೀಯ ಪಕ್ಷ ನಮ್ಮದು. ಈಗಾಗಲೇ ರಾಷ್ಟ್ರೀಯ ಪಕ್ಷದ ನಮ್ಮೆಲ್ಲ ನಾಯಕರು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನನಗನ್ಸ್ತತೆ ಇನ್ನೊಂದು ವಾರದೊಳಗಡೆ ಎಲ್ಲ ಸುಖಾಂತ್ಯ ಆಗುತ್ತೆ. ನಮಗೂ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನೀವು ಹೇಳಿದ್ದೀರಾ, ಅವರು ಹೇಳಿದ್ದಾರೆ, ನಮಗೂ ಏನು ಗೊತ್ತಿಲ್ಲ.
ಅಣ್ಣ, ಹೇಳಿ, ಧನ್ಯವಾದಗಳು.
ನಮ್ಮದು ಕೇಂದ್ರದ ರಾಷ್ಟ್ರೀಯ ಪಕ್ಷ ನಮ್ಮದು. ಈಗಾಗಲೇ ರಾಷ್ಟ್ರೀಯ ಪಕ್ಷದ ನಮ್ಮೆಲ್ಲ ನಾಯಕರು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನನಗನ್ಸ್ತತೆ ಇನ್ನೊಂದು ವಾರದೊಳಗಡೆ ಎಲ್ಲ ಸುಖಾಂತ್ಯ ಆಗುತ್ತೆ. ನಮಗೂ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನೀವು ಹೇಳಿದ್ದೀರಾ, ಅವರು ಹೇಳಿದ್ದಾರೆ, ನಮಗೂ ಏನು ಗೊತ್ತಿಲ್ಲ.
ಅಣ್ಣ, ಹೇಳಿ, ಧನ್ಯವಾದಗಳು.
ನಮ್ಮದು ಕೇಂದ್ರದ ರಾಷ್ಟ್ರೀಯ ಪಕ್ಷ ನಮ್ಮದು. ಈಗಾಗಲೇ ರಾಷ್ಟ್ರೀಯ ಪಕ್ಷದ ನಮ್ಮೆಲ್ಲ ನಾಯಕರು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನನಗನ್ಸ್ತತೆ ಇನ್ನೊಂದು ವಾರದೊಳಗಡೆ ಎಲ್ಲ ಸುಖಾಂತ್ಯ ಆಗುತ್ತೆ. ನಮಗೂ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನೀವು ಹೇಳಿದ್ದೀರಾ, ಅವರು ಹೇಳಿದ್ದಾರೆ, ನಮಗೂ ಏನು ಗೊತ್ತಿಲ್ಲ.
ಅಣ್ಣ, ಹೇಳಿ, ಧನ್ಯವಾದಗಳು.
ನಮ್ಮದು ಕೇಂದ್ರದ ರಾಷ್ಟ್ರೀಯ ಪಕ್ಷ ನಮ್ಮದು. ಈಗಾಗಲೇ ರಾಷ್ಟ್ರೀಯ ಪಕ್ಷದ ನಮ್ಮೆಲ್ಲ ನಾಯಕರು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನನಗನ್ಸ್ತತೆ ಇನ್ನೊಂದು ವಾರದೊಳಗಡೆ ಎಲ್ಲ ಸುಖಾಂತ್ಯ ಆಗುತ್ತೆ.